ಡಬ್ಬಿ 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 ಕಿಂಡಿ ಪಳ್ಳೆ ಕಿಂಡಿ ಪಳ್ಳೆ ಕಿಂಡಿ ಪಳ್ಳೆ ಕಿಂಡಿ ಪಳ್ಳೆ ಅಡಿಗೆ ಮಾಡೋದು.
ಯಾರೋ ಯಾರೋ ಗೀಚಿ ಹೋದ.
ಸುನೀಲ್ ಅಂತ ಇವ್ರ ಹೆಸರು ನೋಡಿ, ಆಟೋ ಡ್ರೈವರ್ ಅಂತೆ. ಈ ವ್ಯಕ್ತಿ ಬಟ್ಟೆನೇ ಇಲ್ದೆ ರಸ್ತೆಲಿ ಹುಚ್ಚನ್ ತರ ಅಲಿತಿದ್ರು. ಸಾರ್ವಜನಿಕರು ನೋಡಿ ನಗಾಡ್ಕೊಂಡು ಹೋಗ್ತಾರೆ ಹೊರತು ಒಂದ್ ತುಂಡು ಬಟ್ಟೆ ಕೊಡೋದಕ್ಕಾಗಿಲ್ಲ.
ಹಾಳು ಹಣೆಯ ಬರಹ.
ಅಲ್ಲೇ ಬೆಗ್ಗರ್ಸ್ ಕಾಲೋನಿ ಆಪೋಸಿಟೇ, ಯಾರೂ ಬರಲಿಲ್ಲ ಅಲ್ಲೂ.
ಮಾಡಿದ್ರು ಸರ್. ಹಾ, ನಿಮ್ಮನ್ ನೋಡಿ ಎಷ್ಟು ಜನ ನಗಾಡಿದ್ರು?
ನನ್ನನ್ನು ನೋಡಿ ಒಂದು ಐವತ್ತು ಅರವತ್ತು ಜನ ನಗಾಡ್ಕೊಂಡು ಹೋದ್ರು.
ಏನಕ್ಕೆ ನಗಾಡಿದ್ರು?
ಗಾಡೀಲಿ ಕೂರಿಸ್ಕೊಂಡು ಬರ್ತಿದ್ದೀನಿ, ಬಟ್ಟೆ ಇಲ್ಲ ಅಂತ ನೋಡ್ಕೊಂತಾರೆ, ನಗಾಡ್ಕೊಂಡು ನಗಾಡ್ಕೊಂಡು ಹೋಯ್ತಾರೆ.
ಕೆಟ್ಟು ಹೋಗಿದೆ ಜನುಮ ಇಷ್ಟರ ಮಟ್ಟಿಗೆ.
ಯಾರಿಗೆ ಯಾರುಂಟು ಲೋಕ ಜಗದೊಳಗೆ, ಬರುವಾಗ ಬರಗೈಲೆ ಹೋಗುವಾಗ ಬರಗೈಲೆ, ಒಳ್ಳೇದು ಕೆಟ್ಟದ್ದು.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ನಮ್ಮ ಜೊತೆಲಿ ಸೂರಜ್ ಅಣ್ಣ ಇದ್ದಾರೆ. ವಿಶೇಷವಾದ ವಿಡಿಯೋ, ದಯವಿಟ್ಟು ಈ ವಿಡಿಯೋನ ನೋಡಿ. ನಮಸ್ಕಾರ ಸರ್.
ಒಂದು ನಡ್ಕೊಂಡ್ ಬರ್ತಿದ್ರು,
ಕೊಟ್ಟಿಗೆಪಳ್ಳಿ ಸಿಗ್ನಲ್ ಇಂದ ಡೌನ್ ಅಲ್ಲಿ ನಡ್ಕೊಂಡ್ ಬರ್ತಾ ಇದ್ರ?
ಡೌನಲ್ಲಿ ನಡ್ಕೊಂಡ್ ಬರ್ತಾಯಿದ್ರು.
ಸೊ ಯಾರು ಅಲ್ಲಿ ಸಹಾಯ ಮಾಡಿಲ್ವಾ ಸರ್?
ಸರ್, ನಾನು ಒಂದು ಐವತ್ತರಿಂದ ಅರವತ್ತು ಜನಕ್ಕೆ ಅಡ್ಡ ಹಾಕ್ದೆ, ನಗಾಡ್ಕೊಂಡು ನಗಾಡ್ಕೊಂಡು ಹೋಗ್ಬಿಟ್ರು.
ಹಾ ಹಾ
ಒನ್ ಅವರ್ ವೇಟ್ ಮಾಡಿ ಅವನಿಗೆ ಕರ್ಸ್ಕೊಂಬಿಟ್ಟು ಇನ್ನೊಂದು ಇಬ್ರಿಗೆ ಕರ್ಸ್ಕೊಂಡು, ಹಾಂ, ಬಟ್ಟೆನೇ ಇಲ್ಲದೆ ಯಾರೂ ತಲೆ ಕೆಡ್ಸ್ಕೊಂಡಿಲ್ಲ.
ಹಾ ಒಂದ್ ಎರಡು ಅವರಿಂದನೂ ಬುಲ್ಡ್ ಬುಲ್ಡಿಗೆ ಓಡಾಡ್ತಿದ್ದಾರೆ, ಬಟ್ಟೆನೇ ಇಲ್ದೆ. ಸಾರ್ವಜನಿಕರು ಯಾರು ತಲೆ ಕೆಡಿಸ್ಕೊಂಡಿಲ್ಲ. ಹೆಸರು ಯಜಮಾನ್ರೆ ನಿಮ್ದು?
ನನ್ನ ಹೆಸರು ವಾಯು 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 ವಾಯು
ವಾಯು. ಯಾವ ಊರು?
ವಾಯು ವಾಯು ವಾಯು. ಈಗ ನನಗೆ ಎಲ್ಲಿ ಕರ್ಕೊಂಡು ಬಿಡ್ತಾರೋ ಅದೇ ಸಾಮಾನ್ಯದಲ್ಲಿ ಜೀವನ ಮಾಡ್ಕೊಂಡು ಹೋಗ್ತೀನಿ. ಬಟ್ಟೆ ಇಲ್ಲ, ಅರ್ಬಿ ಇಲ್ಲ, ಹಿಂಗೆ ಹೋಗಪ್ಪ ಅಂದ್ರೆ ಬಟ್ಟೆ ಅರ್ಬಿ ಇಲ್ಲ ಅಲ್ಲಪ್ಪ, ಒಟ್ಟಿಗೆ ಬಟ್ಟೆ ಇಲ್ಲ.
ಬಟ್ಟೆ ಇಲ್ದೆ ಯಾಕೆ ಓಡಾಡ್ತಿದ್ದೀರಾ? ಯಾರು ಬಿಚ್ಕೊಂಡ್ರು?
ಬಟ್ಟೆ ನಾ ಎಲ್ಲೋ ನದಿಯಲ್ಲಿ ಸ್ನಾನ ಮಾಡಿದೆ, ಎದ್ದು ನೋಡಿ ಎದ್ದು ನೋಡಿದ್ರೆ ಇಲ್ಲಿ ಬಟ್ಟೆ ಉಟ್ಕ.
ಹ್ಮ್ ಅಪ್ಪ ಹೆಸರೇನು? ಅಪ್ಪ ಹೆಸರು
ಅಪ್ಪ ನೋಡ್ರಿ, ಅವ್ವ ಅಂದ್ರೆ ಎಲ್ಲೇ ಅಪ್ಪ ಇಲ್ಲ ಅವ್ವ ಇಲ್ಲ, ಎಲ್ಲಿ ಅಪ್ಪ ಅವ್ವ ಯಾವ ಅಪ್ಪ ಅವ್ವ ಅನ್ಬೇಕು. ಅಪ್ಪ ಇಲ್ಲ ಅವ್ವ ಇಲ್ಲ, ಕುಂಬಳ ಬೋತ್ ಮುಳುಗಾಯಿ ಹುಟ್ಟಿದ್ದೀನಿ, ಮುಳುಗಾಯಿ ತಂದೆ ತಾಯಿ ತಂದೆ ನನಗೆ.
ಮುಳುಗಾಯಲ್ಲಿ ಹುಟ್ಟಿದೀರಾ?
ಹಾ,
ಕುಂಬಳಕಾಯಿ ಕುಂ ಕುಂಬಳಕಾಯಿ
ಮುಳುಗಾಯಲ್ಲಿ ಅಂದ್ರೆ ಕುಂಬಳಕಾಯಲ್ಲಿ ಹುಟ್ಟಿ ಕುಂಬಳಕಾಯಲ್ಲಿ ಹುಟ್ಟಿರ.
ದೊಡ್ಡ ಕುಂಬ ಮುಳುಗಾಯಿ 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 ಬದ್ನೆ ಬದ್ನೆ ಬದ್ನೆಕಾಯಿ ಮಹಾಪ್ರಭೋ ಬದ್ನೆಕಾಯಿ ಹುಟ್ಟಿದ್ದೇನೆ.
ಅವಾಗಿಂದ ಅದೇ ಹೇಳ್ತವ್ರೆ.
ಹದಿನಾರು ಒಳಗೆ ಒಳಗೆ ದೊಡ್ಡ ಹೊಲ, ಹೊಲದ ದಂಡೆಯಲ್ಲಿ ತಂದು ಹೊಲದ ಮಿಷಿನ್ ಕೊಟ್ಟಾಗ ಇಪ್ಪತ್ತೈದು ಸತ್ಯ ಸಹಸ್ರ ಕೋಟಿ ಜನ ಇದ್ವಿ ನಾವು ಅದರಲ್ಲಿ.
ಸಹಸ್ರ ಕೋಟಿ ಜನ ಇದ್ರ ಮುಳುಗಾಯಲ್ಲಿ. ನಾನು ಅಲ್ಲೇ ಇದ್ದೆ, ನೋಡಿಲ್ವಾ?
ಆ ಗಗನ ಜ್ಯೋತಿ ಒಬ್ಬ ಒಬ್ಬ ಜ್ಯೋತಿ ಧರ್ಮ ಸದಾ ಸದಾ ಜ್ಯೋತಿ ಧರ್ಮದ ಜ್ಯೋತಿ ಗಂಗಾ ನದಿಯಲ್ಲಿ ಬೃಹತ್ ಕುಂಬಳ ಹೊಲದಲ್ಲಿ ಬೃಹತ್ ನದಿಯ ಒಳಗೆ ಸಿಕ್ಕಿ ಮಿಷಿನ್ ಹೆಚ್ಚಿದಾಗ ಅದು
ಯೋಗೇಶ್ ಅಣ್ಣ. ಹೌದು.
ಬಟ್ಟೆ ಟವಲ್ ಕೊಡ್ರಪ್ಪ, ಟವಲ್ ಕೊಡ್ರಿ.
ಅದಾಯ್ತು. ಅಪ್ಪ ಪಾಪ ಸೈಡ್ ಪಾಪ ಅಪ್ಪ ಕಾಪ ಎತ್ತಿಪ್ಪ.
ಬನ್ನಿ ಬನ್ನಿ ಇಲ್ಲಿ, ಬನ್ನಿ ಇಲ್ಲಿ, ಬನ್ನಿ. ನೋಡಿ ಸ್ನೇಹಿತರೆ, ನಿಜವಾದ ಮಾನವೀಯತೆ ಇದು. ಒಬ್ಬ ಮನುಷ್ಯನಾಗಿ ಬದುಕಬೇಕು ಅಂದ್ರೆ ಫಸ್ಟ್ ಮಾನವೀಯತೆ ಇರಬೇಕು. ಮಾನವೀಯತೆ ಗುಣಗಳೇ ನಮ್ಮಲ್ಲಿ ಇಲ್ಲ ಅಂದ್ರೆ ನಾವ್ ಎಷ್ಟು ಕೋಟಿಗೆ ಬದುಕಿದ್ರೇನು, ಎಷ್ಟು ಕೋಟಿ ಸಂಪಾದನೆ ಮಾಡಿದ್ರೇನು, ನಾವು ಮೃಷ್ಟಾನ್ನ ತಿಂದ್ರೆ ಏನು, ಏನು ಪ್ರಯೋಜನ ಇಲ್ಲ. ಒಬ್ಬ ವ್ಯಕ್ತಿ ಬಟ್ಟೆನೇ ಇಲ್ಲದೆ ಅನಾಮಿಕನಾಗಿ ಓಡಾಡ್ತಿದ್ದಾರೆ ಅಂದಾಗ ಅಟ್ಲೀಸ್ಟ್ ಒಂದು ತುಂಡು ಬಟ್ಟೆ ಕೊಡೋಕು ನಮ್ ಸಮಾಜ ಮುಂದೆ ಬರಲ್ಲ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಇವತ್ತು ಸೂರಜ್ ಅಣ್ಣವ್ರು ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಫಸ್ಟ್ ಟೈಮ್ ಆಕ್ಚುಲಿ ನೋಡಿ, ನಾನು ಅವ್ರ ಆಟೋದಲ್ಲಿ ಬರ್ಬೇಕಾದ್ರೆ ಏನಿದು ಕತೆ, ಏನಾಗಿರ್ಬೋದು ಅಂತ.
ಅಣ್ಣ ಕ್ಲೋಸ್ ಇಟ್ಕೊಳ್ಳಿ ಅಣ್ಣ ಅವ್ರದ್ದು.
ಅದು ಬೇರೆ ಬಂದ ಮೇಲೆ ಹೆಸರು ಕೇಳಿದ್ರೆ ವಾಯು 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 ಅಂತಾರೆ, ಕುಂಬಳಕಾಯಿ ಹುಟ್ಟಿರೋದಂತಾರೆ. ಸೊ ನಾವು ನಿಜವಾಗ್ಲೂ thanks ಇವ್ರಿಗೆ ಹೇಳ್ಬೇಕು, ಯಾಕಂದ್ರೆ ಇವ್ರು ಮಾಡಿರೋ ಕೆಲಸ ಸಾಮಾನ್ಯ ಕೆಲಸ.
ಹೌದೌದು ಹೌದು.
ಸುಮ್ಮನಳ್ಳಿಯಿಂದ ಇಲ್ಲಿವರೆಗೂ ಬಂದಿದ್ದಾರೆ ಆಟೋ, ಯಾರು ಬರಲ್ಲ ಸರ್ ಇಲ್ಲಿಂದ ಒಂದು ನೆಕ್ಸ್ಟ್
ಹಾಂ ಸರ್, ನನ್ನ ಹತ್ರ ಸರ್ ಅಮೌಂಟ್ ಇರಲಿಲ್ಲ, ಅದಕ್ಕೋಸ್ಕರ ಚಡ್ಡಿ ಹಾಕೊಳ್ಳೋಕ್ಕಾಗಿಲ್ಲ.
ನೋಡಿ ನೋಡಿ, ನಾನು ಕೇಳ್ಬೇಕು ಅನ್ಕೊಂಡಿದ್ದೆ. ಅವ್ರ ಏನ್ ಹೇಳ್ತಾವ್ರಂದ್ರೆ ನನ್ನ ಹತ್ರ ದುಡ್ಡಿರ್ಲಿಲ್ಲ, ಅದಕ್ಕೆ ಅವ್ರಿಗೊಂದ್ ಚಡ್ಡಿ ತಕ್ಕೊಡಕ್ ಆಗಿಲ್ಲ ಅಂತ. ಬ್ರದರ್ ಒಂದ್ ಮಾತು ಹೇಳ್ತೀನಿ, ದೇವ್ರ ಮೆಚ್ಚೋ ಕೆಲಸ ಮಾಡಿದ್ರೆ ನೀವು ಚಡ್ಡಿ ಕೊಡ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ನಿಮ್ ತಂದೆ ತಾಯಿಗೆ ಒಳ್ಳೇದ್ ಮಾಡ್ಲಿ. ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿರ್ತಕ್ಕಂಥ ಧರ್ಮಶನೇಶ್ವರ ಸ್ವಾಮಿ ಅವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ. ಸೊ ಬಹಳ ಹೆಮ್ಮೆ ಕೆಲಸ ಇದು, ನಿಜವಾಗ್ಲು ಬಹಳ ಖುಷಿ ಆಗತ್ತೆ. ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. <laughs> ಏನ್ ಹೇಳಕ್ ಇಷ್ಟಪಡ್ತೀರಾ ನಮ್ಮ ಆಶ್ರಮದ ಬಗ್ಗೆ?
ಇಲ್ಲ ಅಣ್ಣ, ಇದೇ ಥರ.
ಅವರೇ ಒಂಚೂರು ಬೇಜಾರಾದ್ರು ನೋಡಿ,
<laughs> ಅವ್ರ ಅಲ್ಲ, ಅವ್ರ
ಇಲ್ಲ ಅಣ್ಣ, ನಾನು
ಅವ್ರಿಗೆಲ್ಲ ಬೇಸರ, ನನ್ನ
ಏನಂದ್ರು ಅಂದ್ರೆ ನನ್ನ ಹತ್ರ ಚಡ್ಡಿ ತಕೊ ನನ್ನ
ಬೆಳೆ
ದುಡ್ಡಿರ್ಲಿಲ್ಲ ದುಡ್ಡು ಇರ್ಲಿಲ್ಲ ಇಲ್ಲ.
ಹತ್ರ ಚಡ್ಡಿ ತಕೊಡಕ್ ದುಡ್ಡಿರ್ಲಿಲ್ಲ ಅಂತ.
ಯಾಕಂದ್ರೆ ಈಗಿನ ಪ್ರಪಂಚದಲ್ಲಿ, ಈಗಿನ ಕಾಲದಲ್ಲಿ ಒಂದು ಸ್ಟಾಪ್ ಇಂದ ಮುಂದೆ ಬಿಡಿ ಅಂದ್ರೆ ಯಾರು ಬಿಡಲ್ಲ ಅಲ್ವಾ?
ಹೌದೌದು,
ಅವ್ರು ಅಲ್ಲಿಂದ ಇಲ್ಲವ್ರು ಕರ್ಕೊಂಡು ಬಂದಿದ್ದಾರೆ ಅಂದ್ರೆ.
ಇಲ್ಲ ಅಣ್ಣ, ಗ್ಯಾಸಿಗೆ ಅಮೌಂಟ್ ಇಟ್ಕೊಂಡಿದ್ದೆ, ಬೆಳಗ್ಗೆನೆ ಗ್ಯಾಸ್ ಹಾಕ್ಸ್ಬಿಟ್ಟೆ. ಆಮೇಲೆ ಐವತ್ತು ರೂಪಾಯಿ ಇತ್ತು, ನಾಷ್ಟ ಮಾಡೋಣ ಅಂತ ಹೋಯ್ತಿದ್ದೆ, ಇವ್ರು ಕಾಣಿಸ್ಕೊಂಡ್ರು, ಹಂಗೆ ಹತ್ತಿಸ್ಕೊಂಡು ಕರ್ಕೊಂಬಂದ್ಬಿಟ್ಟೆ.
ದೇವ್ರು ಒಳ್ಳೇದ್ ಮಾಡ್ಲಿ. ಬಹಳ ಒಳ್ಳೆ ಕೆಲಸ ಮಾಡಿದ್ರ. ಒಳಗ್ ಬನ್ನಿ.